ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು, ಒಬ್ಬ NPS ನೌಕರ ರಿಟೈರ್ಡ್ ಆದಾಗ, VRS ತಗೊಂಡಾದಾಗ ಅಥವಾ ಮೃತಪಟ್ಟಾಗ ಯಾವ್ಯಾವ ದಾಖಲೆಗಳನ್ನ ನೀಡಬೇಕು ಆತ ತನ್ನ NPS ಖಾತೆಯಲ್ಲಿರೋ ಹಣವನ್ನು ಪಡೆಯೋದಕ್ಕೆ ಅಂತ. ಮೊದಲನೇದಾಗಿ ಒರಿಜಿನಲ್ SR, ಮೂಲ ಸೇವಾ ಪುಸ್ತಕ. ಎರಡನೇದಾಗಿ ಪ್ರಪತ್ರ ಸಿ, ನಿಗದಿತ ನಮೂನೆ. ಈ ಪ್ರಪತ್ರ ಸಿ, ನಿಗದಿತ ನಮೂನೆ, ನಿಗದಿತ ನಮೂನೆ ಡಿ, ನಮೂನೆ 4 ಇದನ್ನೆಲ್ಲನೂ ಕೂಡ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡ್ಕೊಳ್ಳಿ ಏನೇನು ಅಂತೇಳಿ. ನಿಗದಿತ ನಮೂನೆ ಡಿ, ನಿಗದಿತ ನಮೂನೆ 4, ಕುಟುಂಬದಾರರ ಕಾಯಂ ವಿಳಾಸ, ವಸೂಲು ಮಾಡಲು ಒಪ್ಪಿಗೆ ಪತ್ರ, ಮಾದರಿ ಸಹಿ, ಮರಣ ಉಪಧನದ ಲೆಕ್ಕಾಚಾರ ತಖ್ತೆ, ಮರಣ ದೃಢೀಕರಣ ಪತ್ರ, ತಹಸೀಲ್ದಾರ್ ರವರಿಂದ ವಂಶವೃಕ್ಷ ಪ್ರಮಾಣ ಪತ್ರ, ಇಚ್ಛಿಸುವ ಖಜಾನೆ, ಇಲಾಖೆ ತನಿಖೆ, ನ್ಯಾಯಾಂಗ ತನಿಖೆಗೆ ಪ್ರಮಾಣ ಪತ್ರ, ಕುಟುಂಬ ಸದಸ್ಯರ ವಿವರ, ಬೇಬಾಕಿ ಪ್ರಮಾಣ ಪತ್ರ, ನೌಕರರ ಸೇವಾ ವಿವರ, ನಿಗದಿತ ನಮೂನೆ 7A, ಭಾವಚಿತ್ರ ಪ್ರಪತ್ರ, NPS ನೌಕರರ ದೃಢೀಕರಣ ಪತ್ರ, ಮನವಿದಾರರ ಮೂಲ ಅರ್ಜಿಗಳು 2, NPS ನೌಕರರು ಪ್ರಾನ್ ಅಲ್ಲಿ ಸಾಲ ಮುಂಗಡ ಪಡೆಯದೇ ಇರುವ ದೃಢೀಕರಣ ಪತ್ರ, ಸರ್ಕಾರಕ್ಕೆ ಸಂದಾಯ ಮಾಡಿರುವ K2 challan ಅಥವಾ ಮೂಲ ಪ್ರತಿ, ಅನೆಕ್ಷರ್ 2, NPS ನೌಕರರ ಪ್ರಾನ್ ನಕಲು ಪ್ರತಿ. ಇದರಲ್ಲಿ ಸುಮಾರು ಎಲ್ಲ ಅವರೇ ಕೊಡ್ತಾರೆ ಆಫೀಸ್ಗಳಲ್ಲಿ. ಮಿಕ್ಕಿದ್ದೇನೇನಿದೆ, ಪ್ರಪತ್ರ ಸಿ, ನಿಗದಿತ ನಮೂನೆ 9, ನಿಗದಿತ ನಮೂನೆ ಡಿ, ನಿಗದಿತ ನಮೂನೆ 4, ಅದನ್ನು ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ನಿಗದಿತ ನಮೂನೆ 7A, ಭಾವಚಿತ್ರ ಪ್ರಪತ್ರ, ಮನವಿದಾರರ ಮೂಲ ಅರ್ಜಿಗಳೆರಡು ಅದನ್ನು ನೀವೇ ಕೊಡಬೇಕಾಗತ್ತೆ, ಅನೆಕ್ಷರ್ 2. ಇಷ್ಟನ್ನು ಕೂಡ ನಾನು ಅಟ್ಯಾಚ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಇಷ್ಟನ್ನು ಕೂಡ ತಾವು ಫಿಲ್ ಮಾಡಿ ಕೊಟ್ಟರೆ ತಮ್ಮ ಯಾರು ಕೇಸ್ ವರ್ಕರ್ ಇರ್ತಾರೆ ಅವ್ರಿಗೆ, ಅವರು ಸರ್ಕಾರಕ್ಕೆ ಇದನ್ನು ಫಾರ್ವರ್ಡ್ ಮಾಡ್ತಾರೆ. ನಂತರದಲ್ಲಿ ನಿಮಗೆ NPSನಿಂದ ಬರುತ್ತೆ ಎಷ್ಟು ತಾವು ಶೇರ್ ತೊಗೊಳ್ತೀರ 100%ಅಲ್ಲಿ ಅಂತೇಳಿ. ಮ್ಯಾಕ್ಸಿಮಮ್ ನಾವು 60% ತೊಗೋಬೋದು. ನಾವು ಮಿಕ್ಕಿದ 40%ಗೆ ನಿಮಗೆ ತಿಂಗಳಿಗೆ ಒಂದು ಸಂಬಳದ ಥರ ಬರುತ್ತೆ. ಇದಿಷ್ಟು ಇವತ್ತು ನಾವು ಡಿಸ್ಕಸ್ ಮಾಡೋದು ಟಾಪಿಕ್ಕು. ಇದೇ ಥರ ಮತ್ತೊಂದಷ್ಟು ವಿಷಯ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.